ಹಲೋ ನನ್ನ ಕುಟುಂಬದವರೇ, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ನಿಮಗೆ ಒಂದು ಬ್ರೇಕ್ಫಾಸ್ಟ್ ಕೂಡ ಹೇಳ್ಬೋದು, ಇದನ್ನು ನೀವು ಸ್ನ್ಯಾಕ್ಸ್ ಕೂಡ ಹೇಳ್ಬೋದು. ಇದನ್ನು ತೊಗೊಂಡು ಬಂದಿದ್ದೀನಿ. ತುಂಬ ಈಸಿಯಾಗಿ ಕೂಡ ಇದೆ ಹಾಗೂ ಬೇಗನೆ ನೀವು ಇದನ್ನು ನಿಮಗೂ ಅಥವಾ ನಿಮ್ಮ ಮಕ್ಕಳಿಗೂ ಸ್ನ್ಯಾಕ್ಸಿಗೆ, ಟಿಫಿನ್ ಬಾಕ್ಸ್ಗೆ ಯಾವುದಕ್ಕೆ ಕೂಡ ನೀವು ಇದನ್ನು ಮಾಡಿಕೊಡ್ಬೋದು. ಇನ್ನೂ ಕೂಡ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ. ಈ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಓಕೆ, ಇವಾಗ ನಾನು ತೋರಿಸ್ತೀನಿ ಯಾವ ರೀತಿ ಮಾಡೋದಂತೇಳಿ. ಫಸ್ಟ್ ಇದಕ್ಕೆ ನಮಗೆ ಮೊಟ್ಟೆ ಬೇಕು. ನಾನಿಲ್ಲಿ ನಾಲ್ಕು ಮೊಟ್ಟೆಯನ್ನು ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ ಜಾಸ್ತಿ ಕೂಡ ತೊಗೊಳ್ಬೋದು. ನಾನಿಲ್ಲಿ ನಾಲ್ಕು ಮೊಟ್ಟೆ ತೊಗೊಂಡಿದ್ದೀನಿ ಹಾಗೂ ಐದು ಪೀಸ್ ಮಾಡುವಷ್ಟು, ಅಂದರೆ ಐದು ಜನರಿಗೆ ಒಂದೊಂದು ಪೀಸ್ ಸಿಗುವಷ್ಟು ನಾನಿಲ್ಲಿ ನಾಲ್ಕು ಮೊಟ್ಟೆಯನ್ನು ತೊಗೊಂಡಿದ್ದೀನಿ. ಓಕೆ, ನಾಲ್ಕು ಮೊಟ್ಟೆಯನ್ನು ಹಾಕಿದ ಮೇಲೆ ಸೇಮ್ ಆಮ್ಲೆಟಿಗೆಲ್ಲ ಯಾವ ರೀತಿ ಮಾಡ್ತೀವಿ ನೋಡಿ ಅದೇ ರೀತಿ ಮಾಡಲಿಕ್ಕೆ ಇದಕ್ಕೆ ನಾನು ಅರ್ಧ ನೀರುಳ್ಳಿಯನ್ನು ಕಟ್ ಮಾಡಿ ಹಾಕಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೂ ಎರಡು ಹಸಿಮೆಣಸು. ಸ್ವಲ್ಪ ಖಾರ ಇದ್ದರೆ ಸ್ವಲ್ಪ ಚೆನ್ನಾಗಾಗುತ್ತೆ, ನೀವು ಖಾರ ಕಮ್ಮಿ ತಿನ್ನೋದಾದರೆ ಸ್ವಲ್ಪ ಕಮ್ಮಿ ಹಾಕ್ಬೋದು. ಇವಾಗ ನಾನು ಸ್ವಲ್ಪ ಅರಿಶಿನ ಪೌಡರ್, ಕಾಲು ಸ್ಪೂನಷ್ಟು ಅರಿಶಿನ ಪೌಡರ್ ಹಾಕ್ತಾಯಿದ್ದೀನಿ ಹಾಗೂ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಒಳ್ಳೆ ರೀತಿಯಲ್ಲಿ ಬೀಟ್ ಮಾಡಬೇಕಿದು, ಸರಿಯಾಗಿ ಮಿಕ್ಸ್ ಆಗಬೇಕಿದು. ತುಂಬ ಬೇಗನೆ ಆಗುತ್ತೆ, ಜಸ್ಟ್ ಒಮ್ಮೆ ನೀವು ಇದನ್ನು ಟ್ರೈ ಮಾಡಿ ನೋಡಿ. ಓಕೆ ನೋಡಿ, ಚೆನ್ನಾಗಿದು ಬೀಟ್ ಮಾಡಿ ಈ ರೀತಿ ಸರಿಯಾಗಿ ಹೊಡೆದ ಮೇಲೆ ನಾನೊಂದು ಕಾವಲಿಟ್ಟಿದ್ದೀನಿ. ಅದು ಬಿಸಿ ಆದಮೇಲೆ ಅದಕ್ಕೆ ನಾನು ಕೊಕೊನೆಟ್ ಆಯಿಲ್ ಹಾಕ್ತಾಯಿದ್ದೀನಿ ಇಲ್ಲಿ. ಓಕೆ, ಇವಾಗ ನಾವು ಆಮ್ಲೆಟಿಗೆ ಯಾವ ರೀತಿ ಬಿಡ್ತೀವಿ ನೋಡಿ ಅದೇ ರೀತಿ ಒಂದು ನೋಡಿ ದೋಸೆ ಬಿಡುವ ಸ್ಪೂನೆಲ್ಲ ಇರುತ್ತೆ ನೋಡಿ, ಅದೇ ರೀತಿ ಇದಕ್ಕೆ ನೋಡಿ ಈ ರೀತಿ ಬಿಡಬೇಕು ಫಸ್ಟಿಗೆ. ಆಮೇಲೆ ಇದಕ್ಕೆ ಬ್ರೆಡ್ಡನ್ನು ನೋಡಿ ನಾನು ಹಾಫ್ ಕಟ್ ಮಾಡಿದ್ದೀನಿ ನೋಡಿ, ಒಂದು ಸ್ಲೈಸ್ ಬ್ರೆಡ್ಡನ್ನು ಹಾಫ್ ಕಟ್ ಮಾಡಿದ್ದೀನಿ. ಇದನ್ನು ಈ ರೀತಿ ಇಡಬೇಕು ಸೈಡಲ್ಲಿ. ಆಮೇಲೆ ಸ್ವಲ್ಪ ಫ್ರೈ ಆದಮೇಲೆ ಇದನ್ನು ನೋಡಿ ಈ ರೀತಿ ಟರ್ನ್ ಮಾಡಿ ಸೈಡಿಗೆ ತೊಗೊಂಡು ಬನ್ನಿ. ಆಮೇಲೆ ಇನ್ನೊಮ್ಮೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಅದೇ ರೀತಿ ಹಾಕಿ ನೋಡಿ, ಆಮ್ಲೆಟ್ ಹಾಕಿದಾಗೆ ಕರೆಕ್ಟಾಗಿ ಸೈಡಲ್ಲಿ ಹಾಕಿ. ಒಂದೊಂದೇ ಮಾಡಿ ತೆಗೆಯುವುದಕ್ಕಿಂತ ನಾವು ಇದನ್ನು ಬೇಗ ಬೇಗನೆ ಮಾಡ್ಬೋದು. ಓಕೆ, ಸೇಮ್ ಆವಾಗ ಮಾಡಿದಾಗೆ ಇನ್ನೊಮ್ಮೆ ಇದನ್ನು ಫೋಲ್ಡ್ ಮಾಡಿ. ಫ್ರೈ ಆದಮೇಲೆ ಸ್ವಲ್ಪ ಆಯಿಲ್ ಹಾಕ್ತಾಯಿದ್ದೀನಿ ಮೇಲೆ ನಾನು ನೋಡಿ ಈ ರೀತಿ ಫೋಲ್ಡ್ ಮಾಡಿ ಸೈಡಿಗೆ ತೊಗೊಂಡು ಬನ್ನಿ. ಅದೇ ರೀತಿ ಆವಾಗ ಮಾಡಿದಾಗೆ ಪದೇ ಪದೇ ನೀವು ಅದೇ ರೀತಿ ನಿಮ್ಮ ಆಮ್ಲೆಟ್ ಎಷ್ಟು ಉಂಟು ನೋಡಿ ಮೊಟ್ಟೆ ಅದು ಖಾಲಿ ಆಗೋವರೆಗೂ ಅದೇ ರೀತಿ ನೀವು ಮಾಡಬೇಕು.
ನೋಡಿ, ಸೇಮ್ ನಾನು ಆವಾಗ ಹೇಗೆ ಮಾಡಿದೆ ನೋಡಿ, ಅದೇ ರೀತಿ ಇದನ್ನು ಮಾಡಿ ನೋಡಿ. ಇದೇ ರೀತಿ ಟರ್ನ್ ಮಾಡ್ತಾ ಹೋದರೆ ಸಾಕು. ಇವಾಗ ನಾನು ಲಾಸ್ಟಿಗೆ ಹಾಕ್ತಾಯಿದ್ದೀನಿ. ಲಾಸ್ಟಲ್ಲಿ ಆಯಿಲ್ ಹಾಕಿ ನೀವು ಈ ರೀತಿ ಬಿಡಬೇಕು. ಲಾಸ್ಟಲ್ಲಿ ಹಾಕೋದು, ಇದು ಲಾಸ್ಟ್ ಖಾಲಿ ಆಯಿತು. ಇದನ್ನು ರೌಂಡಲ್ಲಿ ನಾನು ಹಾಕ್ತಾ ಇದ್ದೀನಿ. ಅದೇ ರೀತಿ ಇವಾಗ ಬ್ರೆಡ್ ಇಡ್ತಾ ಇದ್ದೀನಿ. ಇನ್ನೊಮ್ಮೆ ಅದೇ ರೀತಿ ಫೋಲ್ಡ್ ಮಾಡಿದರೆ ಆಯಿತು, ಸರಿಯಾಗಿ ಫ್ರೈ ಆಗಬೇಕು. ಗ್ಯಾಸನ್ನು ಮಾತ್ರ ಮೀಡಿಯಮ್ ಫ್ಲೇಮಲ್ಲೇ ಇಡಿ, ತುಂಬ ಹೈ ಆಗಿ ಇಡಬೇಡಿ. ನೋಡಿ ಈ ರೀತಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಅದು ಬೇಗನೆ ಆಗುತ್ತೆ. ಪೀಸ್ ಪೀಸ್ ಮಾಡಿ ಕೊಟ್ಟರೆ ಆಯಿತು. ನೀವು ಇದು ಒಂದೊಂದೇ ಮಾಡಿ ಸೈಡಲ್ಲಿಟ್ಟು ಬ್ರೆಡ್ ಹಾಕಿ ಎಲ್ಲ ಕೊಡೋದಕ್ಕಿಂತ ಇದು ಬೇಗನೆ ಹಾಗೆ ಹೋಗುತ್ತೆ ನಿಮಗೆ, ಹಾಗೂ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಕೂಡ ಇರುತ್ತೆ ಇದು. ಓಕೆ ನೋಡಿ, ಈ ರೀತಿ ಟರ್ನ್ ಮಾಡಿ ಬಿಸಿ ಬಿಸಿ ಇರುವಾಗಲೇ ಕಟ್ ಮಾಡಿ ಒಂದೊಂದು ಪೀಸ್ ಮಾಡಿ ಕೊಡಿ. ಮಕ್ಕಳು ತುಂಬ ಖುಷಿಯಾಗಿ ತಿಂತಾರೆ, ಅಥವಾ ನಾವು ಕೂಡ ಇದನ್ನು ತಿನ್ಬೋದು. ನಾನಿಲ್ಲಿ ವೈಟ್ ಬ್ರೆಡ್ ಹಾಕಿದ್ದೀನಿ, ನೀವು ಬೇಕಿದ್ದರೆ ಬ್ರೌನ್ ಬ್ರೆಡ್ ಕೂಡ ಇದಕ್ಕೆ ಯೂಸ್ ಮಾಡ್ಬೋದು. ತುಂಬ ಬಿಸಿ ಇದೆ. ಓಕೆ ನೋಡಿ, ಒಂದು ಪೀಸ್ ತೆಗಿತಾ ಇದ್ದೀನಿ. ಈಸಿಯಲ್ಲಿ ಇದು ತೆಗಿಲಿಕ್ಕೆ ಬರುತ್ತೆ, ಹಾಗೂ ಕೈಯಲ್ಲಿ ಇಟ್ಕೊಂಡಿದ್ದನ್ನು ನಾವು ತಿನ್ಬೋದು ಈಸಿಯಾಗಿ. ಯಾವಾಗಲೂ ಸೇಮ್ ಮಾಡಿ ಕೊಡೋದಕ್ಕಿಂತ ಕೆಲವೊಮ್ಮೆ ಸ್ವಲ್ಪ ಡಿಫ್ರೆಂಟಾಗಿ ಕೊಟ್ಟರೆ ಇಷ್ಟ ಆಗುತ್ತೆ ಮಕ್ಕಳಿಗೆ. ಖಂಡಿತವಾಗ್ಲೂ ಲೈಕ್ ಆಗಿರ್ಬೋದು ಅಂತ ಎನಿಸ್ತೀನಿ. ಲೈಕ್ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Take care, bye bye.